ಇವತ್ತು ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಎಲ್ಲ ಶಾಶ್ವತ ನೀರಾವರಿ ಹೋರಾಟಗಾರರು ಇವತ್ತೊಂದು ಸಮಾವೇಶವನ್ನು ಮಾಡ್ತಾ ಇದ್ವಿ. ಇವತ್ತಿನ ದಿನ ಈ ಜಿಲ್ಲೆಗಳಿಗೆ ತನ್ನ ಕೊನೆಯುಸಿರಿರುವವರೆಗೆ ಶಾಶ್ವತವಾದಂಥ ನೀರಾವರಿ ಕಲ್ಪಿಸಬೇಕು ಮತ್ತು ಪ್ರತಿಯೊಬ್ಬರಿಗೂ ಶುದ್ಧ ಕುಡಿಯುವ ನೀರು ಕೊಡಬೇಕು ಅಂತೇಳಿ ಏನು ಹೋರಾಟವನ್ನು ಮಾಡಿದ್ರು ಜಿ ಎಸ್ ಪರಮಶಿವಯ್ಯನವರು. ಅವರು ಹನ್ನೊಂದನೇ ದಿನದ ಸಂಸ್ಮರಣಾ ದಿನ ಇವತ್ತು. ಅವರು ಅಗಲಿ ನಮ್ಮನ್ನು ಹತ್ತು ವರ್ಷ ಆಯಿತು. ಆ ನಿಟ್ಟಿನಲ್ಲಿ ಪ್ರತಿ ವರ್ಷ ನಾವು ನೀರಾವರಿಗಾಗಿ ಸಂಕಲ್ಪ ಸಮಾವೇಶವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದು ಇವತ್ತು ಹತ್ತನೇ ವರ್ಷದ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಹಲವಾರು ವರ್ಷಗಳಿಂದ ನೀರಾವರಿ ಹೋರಾಟ ನಡೀತಾ ಇದ್ರೂ ಇಲ್ಲಿಯವರೆಗೆ ಯಾವುದೇ ಸರ್ಕಾರ ಈ ಭಾಗದ ರೈತರಿಗೆ ನೀರಾವರಿ ಭದ್ರತೆ ಕೊಡಲಿಲ್ಲ, ಪರಿಶುದ್ಧವಾದಂಥ ನೀರನ್ನು ಕೊಡುವಂಥ ಕೆಲಸ ಮಾಡಲಿಲ್ಲ. ಇವತ್ತು ನಮ್ಮ ಕುಡಿಯುವ ನೀರಿನಲ್ಲಿ ರಾಸಾಯನಿಕಗಳ ಜೊತೆಗೆ ಯುರೇನಿಯಂ ಮತ್ತು ಆರ್ಸೆನಿಕ್ ಇರುವಂಥದ್ದು ಭಾಳ ಭಾಳ ಆತಂಕಕಾರಿ. ಮತ್ತು ಇಲ್ಲಿನ ಯಾವುದೇ ಕೆರೆಗಳನ್ನು ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ಸಹ ಸರ್ಕಾರ ಕೈಗೆತ್ತಿಕೊಂಡಿಲ್ಲ. ಹಾಗಾಗಿ ಇವತ್ತು ನೀರಿನ ಹಾಹಾಕಾರ ಯಾವ ಮಟ್ಟಕ್ಕಿದೆ ಅಂದರೆ ಈ ಜಿಲ್ಲೆಗಳು ಮುಂದಿನ ದಿನಗಳಲ್ಲಿ ವಾಸಕ್ಕೆ ಯೋಗ್ಯವಲ್ಲ ಅನ್ನೋ ಮಟ್ಟಕ್ಕೆ ಇವತ್ತು ಈ ಜಿಲ್ಲೆಗಳು ಆ ರೀತಿಯಾದಂಥ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾವೆ. ಆ ಕಾರಣಕ್ಕಾಗಿ ಇವತ್ತು ಮುಂದಿನ ಚುನಾವಣೆಗಳ ಸಂದರ್ಭದಲ್ಲಿ ಜನರು ಜಾಗೃತರಾಗಬೇಕು. ಇಲ್ಲಿ ಇವತ್ತು ನೀರು ಎಷ್ಟು ಮುಖ್ಯ ಅಂದರೆ ಈ ಜಿಲ್ಲೆಗಳ ಆರೋಗ್ಯ, ಆದಾಯ ಮತ್ತು ಆಹಾರ ಬೆಳೆಯುವಂಥದ್ದು, ಉದ್ಯೋಗ ಕೊಡುವಂಥದ್ದು, ಇವೆಲ್ಲದಕ್ಕೂ ನೀರೇ ಮೂಲ. ಆ ಕಾರಣಕ್ಕಾಗಿ ನೀರಿನ ಭದ್ರತೆಗಾಗಿ ಚುನಾವಣಾ ಸಂದರ್ಭದಲ್ಲಿ ಯಾರೇ ಅಭ್ಯರ್ಥಿಗಳು ಬರಲಿ ಅವರಿಗೆ ಒತ್ತಾಯ ಮಾಡಬೇಕು, ನಮ್ಮ ನೀರಿನ ಹೋರಾಟಕ್ಕೆ ಸ್ಪಂದಿಸುವಂತೆ ಕೇಳಬೇಕು. ಮತ್ತು ಎತ್ತಿನ ಮೊಳೆ ಮೋಸವನ್ನು ಇವತ್ತು ನಾವು ಈ ಮೋಸದ ಹೊಳೆಯನ್ನು ರಾಜಕೀಯ ಪಕ್ಷಗಳಿಗೆ ಎ ಟಿ ಎಂ ಆಗಿರತಕ್ಕಂಥ ಎತ್ತಿನ ಹೊಳೆಯನ್ನು ಪುನರ್ ಪರಿಶೀಲನೆ ಮಾಡಬೇಕು ಮತ್ತು ಅದರ ಒಂದು ಶ್ವೇತಪತ್ರವನ್ನು ಹೊರಡಿಸಬೇಕು ಅಂತ ಕೇಳ್ತಾ ಇದ್ವಿ. ಮತ್ತು H N valley, K C ವ್ಯಾಲಿಗಳನ್ನು ಮೂರನೇ ಹಂತದ ಶುದ್ಧೀಕರಣ ಕಡ್ಡಾಯವಾಗಿ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ವಿ. ಮತ್ತು ಇಲ್ಲಿನ ಕೆರೆಗಳನ್ನು ಶಾಶ್ವತವಾಗಿ ಒಂದು ಸಮಗ್ರವಾಗಿ ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ಮಾಡಿ ಪ್ರತಿಯೊಬ್ಬರಿಗೂ ಸುರಕ್ಷಿತವಾದಂಥ ಕುಡಿಯೋ ನೀರನ್ನು ಕೊಡುವಂಥ ಮೊದಲ ಕೆಲಸವನ್ನು ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾರೆ. ಸರ್ಕಾರ ಎಲ್ಲ ಪಕ್ಷಗಳವರು ಬಂದು ಇಲ್ಲಿ ಭಾಗವಹಿಸ್ತಾರೆ. ನೀರಾವರಿಗಾಗಿ ನಾವು ಸ್ಪಂದಿಸ್ತೀವಿ, ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾರೆ, ನೀರಾವರಿ ವೇದಿಕೆಗಳಿಗೆ ಬರ್ತಾರೆ. ಆದರೆ ನೀರಾವರಿ ಹೋರಾಟದ ನೆಪದಲ್ಲಿ ಗೆದ್ದು ಚುನಾವಣೆಗೆ ಹೋದ ಮೇಲೆ, ಚುನಾವಣೆ ಗೆದ್ದು ವಿಧಾನಸೌಧಕ್ಕೆ ಹೋದ ಮೇಲೆ ಸಂಪೂರ್ಣವಾಗಿ ಆ ವಿಚಾರವನ್ನು ಮರೆತು ಬಿಡ್ತಾ ಇದ್ದಾರೆ. ಹಾಗಾಗಿ ಇಂಥ ಇಂಥವ್ರಿಗೆ ಇವತ್ತು ಜನಸಾಮಾನ್ಯರು ಮತದಾರನೇ ಪಾಠ ಕಲಿಸಬೇಕು ಅನ್ನುವಂಥದ್ದು, ಮತದಾರನೇ ಅವ್ರ ಮೇಲೆ ಒತ್ತಡ ಏರಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಆ ಕೆಲಸವನ್ನು ನಾವು ಜನಸಾಮಾನ್ಯರಲ್ಲಿ, ಮತದಾರರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ನಮ್ಮ ಬಯಲು.